ಸ್ನೇಹಿತರೆ ನಮಸ್ಕಾರ. ಬೀನ್ಸ್ಗೆ ಇವತ್ತು ಮೊದಲನೇ ಸ್ಟೇಜ್ಗೆ ಇವತ್ತು ನಮ್ಮ Stimrich ಅನ್ನೋದು ಬುಡಕೆ ಕೊಡ್ತಾ ಇದ್ದಾರೆ, ಡ್ರಿಪ್ಪಲ್ಲಿ ಕೊಡ್ತಾ ಇದ್ದಾರೆ, ನೋಡ್ಬೋದು. ಬೆಳಗ್ಗೆನೆ ಫೋನ್ ಮಾಡಿದರು Stimrich ಬೇಕು ಅಂತ ಹೇಳ್ಬಿಟ್ಟು ನಮ್ಮ ರೈತರು. ಸೊ ಅವ್ರಿಗೆ ನಾನು ಇವತ್ತು Stimrich ಕೂಡ ನಾನು ಕೊಟ್ಟಿದ್ದೀನಿ. ಸೊ ಅದೇ ರೀತಿ ಇವಾಗ ಡ್ರಿಪ್ಪಲ್ಲಿ ಕೂಡ ಅವರು ಕೊಡ್ತಾ ಇದ್ದಾರೆ. ಇನ್ನೇನು ಆಲ್ಮೋಸ್ಟ್ ಎಲ್ಲ ಮುಗೀತು ಸ್ನೇಹಿತರೆ. ಮತ್ತೆ ಇದೇ ರೀತಿ ಮತ್ತೆ ನಮ್ಮ ಬೀನ್ಸ್ಗೆ ಇನ್ನೊಂದು ಬೆಳೆ ಕೂಡ ನಮ್ಮ ಇದೇ ಸ್ಟೇಜಲ್ಲೇ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟು ನಮ್ಮ Stimrich ಎರಡು ಬಾಟ್ಲು ಇನ್ನೊಂದು ಬೆಳೆ ಕೂಡ ಕೊಟ್ಟಿದ್ರು. ಅದು ಕೂಡ ನಾನು ಯೂಟ್ಯೂಬಲ್ಲಿ ಕೂಡ ಹಾಕಿದ್ದೀನಿ. ಈ ವಿಡಿಯೋ ಮಾಡ್ತಾ ಇರೋದು ಬಂದು ನಾನು ಹರಳೂರು ಗ್ರಾಮದಲ್ಲಿ, ಮತ್ತು ಯಾವ ಸ್ಟೇಜಲ್ಲಿ ಕೊಡ್ತಾ ಇದ್ದಾರೆ ಅಂತ ಕೂಡ ನಾನು ತೋರಿಸ್ತೀನಿ. ಲಾಸ್ಟ್ ಟೈಮ್ ಕೂಡ ಸೇಮ್ ಇದೇ ಸ್ಟೇಜಲ್ಲಿ ಅವರು ದಾರ ಎಳಿತಾ ಇದ್ರು. ಆ ಟೈಮಲ್ಲಿ ಬಂದು ನಾನು ಕೊಟ್ಟಿದ್ದೆ. ಅದು ಯೂಟ್ಯೂಬಲ್ಲಿ ಕೂಡ ವಿಡಿಯೋ ಹಾಕಿದ್ದೀನಿ, ನೀವು ನೋಡ್ಬೋದು. ಕಂಪ್ಲೀಟ್ ಈ ಸ್ಟೇಜಿಂದ ನಮ್ಮ Stimrich ಅನ್ನೋ ಪ್ರಾಡಕ್ಟನ್ನು ಇವರು ರೆಗ್ಯುಲರ್ ಬಳಕೆ ಮಾಡ್ತಾರೆ ಸ್ನೇಹಿತರೆ. ಹರಳೂರಲ್ಲಿ ನಾನು ಈ ವಿಡಿಯೋ ನಾನು ಮಾಡ್ತಾ ಇರೋಂಥದ್ದು. ಪ್ರತಿಯೊಂದು ಬೀನ್ಸ್ ಬೆಳೆಯಲ್ಲೂ ಪ್ರತಿ ಟೈಮಲ್ಲೂ ಕೂಡ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸು ನಮ್ಮ Stimrich ಅನ್ನೋ ಪ್ರಾಡಕ್ಟ್ ಇವರು ರೆಗ್ಯುಲರ್ ಬಳಕೆ ಮಾಡ್ತಾರೆ. ತುಂಬ ಚೆನ್ನಾಗಿ ಕೂಡ ಬೆಳೆ ಕೂಡ ಬಂದಿದೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಇದು ಎರಡನೇ ಕ್ರಾಪು ಸ್ನೇಹಿತರೆ. ಮೊದಲು ಇದರಲ್ಲಿ ಬೀನ್ಸ್ ಹಾಕಿದ್ರು, ಅದಾದ ನಂತರ ಮತ್ತೆ ಇದರಲ್ಲಿ ಮತ್ತೆ ಬೀನ್ಸ್ ಕೂಡ ಮತ್ತೆ ಬೀನ್ಸ್ ಹಾಕಿದ್ದಾರೆ. ತುಂಬ ಚೆನ್ನಾಗಿ ರಿಸಲ್ಟ್ ಕೂಡ ಬಂದಿದೆ ಸ್ನೇಹಿತರೆ. ಬೇಸಿಕ್ಕಿಂದ ನಮ್ಮ Stimrich ಅನ್ನೋದು ರೆಗ್ಯುಲರ್ ಇವರು ಬಳಕೆ ಮಾಡ್ತಾರೆ. ಹರಳೂರಲ್ಲಿ ನಮ್ಮ ಬೈರೇಗೌಡರು ಅಂತ ಹೇಳ್ಬಿಟ್ಟು ಯಾವುದೇ ಬೀನ್ಸ್ ಮಾಡಲಿ, ಲಾಸ್ಟ್ ವಿಡಿಯೋದಲ್ಲಿ ಕೂಡ ನಾನು ಹೇಳಿದ್ದೆ, ನಮ್ಮ ನೆಟ್ಸರ್ಫ್ ಪ್ರಾಡಕ್ಟು ಅಂದರೆ ನಮ್ಮ Stimrich ಅನ್ನೋ ಪ್ರಾಡಕ್ಟು ರೆಗ್ಯುಲರ್ ಬಳಕೆ ಮಾಡ್ತಾರೆ. ಮತ್ತು ಇನ್ನೊಂದು ತೋಟಕ್ಕೆ ಮೊದಲು ಏನು ಬಳಕೆ ಮಾಡಿದ್ರು ಅದು ಕೂಡ ತುಂಬ ಚೆನ್ನಾಗಿ ಕ್ರಾಪ್ ಬಂದಿದೆ. ಕಾಯಿ ಕೂಡ ಇವತ್ತು ಕಿತ್ತಿದ್ದಾರೆ. ನಾನು ಅದನ್ನು ನಾನು ನಿಮಗೊಂದು ವಿಡಿಯೋ ಕೂಡ ನಾನು ತೋರಿಸ್ತೀನಿ ಇವತ್ತು. ತುಂಬ ಚೆನ್ನಾಗಿ ಕಾಯಿ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ, ಫ್ಲವರ್ ಚೆನ್ನಾಗಿದೆ, ಮತ್ತು ಅಂಬು ಕೂಡ ತುಂಬ ಚೆನ್ನಾಗಿ ಕವರ್ ಆಗಿದೆ ಟಾಪಲ್ಲೆಲ್ಲ. ಅದು ಕೂಡ ನಾನು ವಿಡಿಯೋ ಒಂದು ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ. ಸೊ ನಿಮಗೇನಾದರೂ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಏನಾದರೂ ಬೇಕಾದರೆ ಖಂಡಿತ ನೀವು ನನಗೆ ಕಾಲ್ ಮಾಡ್ಬೋದು ಸ್ನೇಹಿತರೆ. ಎಲ್ಲ ಬೆಳೆಗೂ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ ನೀವು ಬಳಕೆ ಮಾಡ್ಬೋದು. ನನ್ನ ನಂಬರ್ ಬಂದು double nine zero two one six eight one six one ಅಂತ. ಸೊ ಯಾರೆಲ್ಲ ನಮ್ಮ ಯೂಟ್ಯೂಬ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈಗಲೇ ನಮ್ಮ ವಿಡಿಯೋ ನೋಡಿದ ತಕ್ಷಣ ನೀವು ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಆಗಿ ನಮ್ಮ ಕಂಪ್ಲೀಟ್ ನಾವು ಏನು ವಿಡಿಯೋಸ್ ಅಪ್ಲೋಡ್ ಮಾಡಿದ್ದೀವಿ ಕಂಪ್ಲೀಟ್ ಎಲ್ಲ ವೀಡಿಯೋಸ್ ಕೂಡ ನಿಮ್ಗೆ ಬರುತ್ತೆ ಸ್ನೇಹಿತರೆ. ಇಷ್ಟು ಹೇಳ್ತಾ ನಾನು ಒಂದು ಈ ಮಾಹಿತಿ ನಾನು ಮುಗಿಸ್ತಾ ಇದ್ದೀನಿ. ನಮಸ್ತೆ ಸ್ನೇಹಿತರೆ.